ಅವರನ್ನು ಮಾಯೆನೇ ಅಂತಾನೆ ಅನ್ಕೊಂಬಿಡಿ, ಅವರು ಒಂದು ಕನಸು ಅಂತ ಅನ್ಕೊಂಬಿಡಿ. ಭೂಮಿನೇ ಸೂರ್ಯನಿಗೆ ಡಿಕ್ಕಿ ಹೊಡಿತಿತ್ತು, ಗ್ರಹಗಳೆಲ್ಲ ಚಲ್ಲಾಪಿಲ್ಲಿ ಆಗ್ತಿದ್ವು. ಅಕಸ್ಮಾತ್ ಯಾರು ಇಲ್ಲ, ಇದಕ್ಕೇನೋ ಆಧಾರನೇ ಇಲ್ಲ ಅಂತ ನಂದಿದ್ರೆ ಇಷ್ಟೊತ್ತಿಗೆ ಪ್ರಪಂಚ ಆವಾಗ ಅಲ್ಲಿ ಅವನಿಗೆ ಭಯಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ. ಯಾವಾಗ ನಾವು ಇದನ್ನ ಕಲಿತೀವೋ ಆವಾಗ ಪ್ರಪಂಚದ ಸತ್ಯಗಳು ನಮಗೆ ಗೊತ್ತಾಗ್ತಾ ಹೋಗ್ತವೆ. ಇದ್ದದ್ದನ್ನ ಇದ್ದಂಗೆ ನೋಡೋದೇ ತುಂಬಾ ದೊಡ್ಡ ಪ್ರಾಬ್ಲಮ್ಮು. ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವಿಷಯದಲ್ಲಿ ಪ್ರಪಂಚದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಕೆಲವೊಬ್ರು ಹೇಳ್ತಿರ್ತಾರೆ ಈ ಪ್ರಪಂಚ ಅನ್ನೋದು ಮಾಯಾ ಪ್ರಪಂಚ, ಇದೊಂದು ಕನಸು, ಇದೊಂದು ಭ್ರಮೆ ಅಂತ ಹೇಳಿ. ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದನ್ನ ಕಂಪ್ಲೀಟ್ ಆಗಿ ಇದರಲ್ಲಿ ನೋಡೋಣ. ಇದರಿಂದ ನಿಮಗೊಂದು ಒಳ್ಳೆ ಸಂದೇಶ ಗೊತ್ತಾಗುತ್ತೆ. ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ಪ್ರಪಂಚ ತುಂಬಾ ದೊಡ್ಡದು, ಇದರಲ್ಲಿ ತುಂಬಾ ವಿಷಯಗಳು ಅಡಗಿದಾವೆ. ಹೇಳಬೇಕು ಅಂತಂದ್ರೆ ಇದ್ರ ಬಗ್ಗೆ ನಾವು ಮಾತಾಡಬೇಕು ಅಂತಂದ್ರೆ ತುಂಬಾ ತಿಳ್ಕೊಂಡು ಮಾತಾಡಬೇಕಾಗುತ್ತೆ. ಇವಾಗ ನೋಡಿ, ನಿಮಗೆ ಯಾರಾದರೂ ಈ ಒಂದು ಪ್ರಪಂಚ ಮಾಯಾ ಪ್ರಪಂಚ, ಇದರಲ್ಲಿ ಏನು ಇಲ್ಲ, ಇದು ಒಂದು ಕನಸು ಅಂತ ಹೇಳಿದ್ರೆ ನಿಮಗೆ ಏನನ್ಸುತ್ತೆ? ಬುದ್ಧಿ ಅದನ್ನ ಒಪ್ಪುತ್ತಾ? ಇವಾಗ ನೋಡಿ, ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ನೀವು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ. ಈ ಒಂದು ಪ್ರಪಂಚ ಇರೋದು ನಿಜ, ನಾನು ಈ ಪ್ರಪಂಚದಲ್ಲಿ ಇದ್ದೇ ಮಾತಾಡ್ತಾ ಇದ್ದೀನಿ, ನೀವು ಈ ಪ್ರಪಂಚದಲ್ಲಿ ಇದ್ದೇ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ. ನಿಮಗೆ ಅನ್ಸುತ್ತಾ ಇವಾಗ ಪ್ರೆಸೆಂಟ್ ನಡೀತಾ ಇರೋದು ಇದು ಒಂದು ಮಾಯಾ, ಇದು ಒಂದು ಕನಸು ಅಂತ ಅನ್ಸುತ್ತಾ? ಅಕಸ್ಮಾತ್ ಅನ್ನಿಸ್ತು ಅಂದ್ರೆ, ಯಾರಾದ್ರೂ ಇದನ್ನ ನಂಬಿದ್ರು ಅಂತಂದ್ರೆ ಆ ವ್ಯಕ್ತಿ ಎಷ್ಟೋ ಸತ್ಯಗಳನ್ನ ತಿಳ್ಕೊಳ್ಳೋದ್ರಲ್ಲಿ ಹಿಂದೆ ಉಳಿತಾನೆ. ವ್ಯಕ್ತಿಗೆ ಜ್ಞಾನ ಇರೋದಿಲ್ಲ. ಅವಾಗೆ ಹೇಗಾಗ್ಬಿಡ್ತಾನೆ ಅಂದ್ರೆ ನೋಡಿ, ಜಡ ವಸ್ತು ಆಗ್ಬಿಡ್ತಾನೆ. ನೋಡಿ, ಇಲ್ಲೊಂದು ಚೇರ್ ಇದೆ, ಈ ಚೇರ್ಗೆ ತಾನಿದ್ದೀನಿ ಅನ್ನೋ ಒಂದು ಪ್ರಜ್ಞೆನೇ ಇಲ್ಲ, ಈ ಥರ ಆಗ್ಬಿಡ್ತಾನೆ ಮನುಷ್ಯ. ನೋಡಿ, ವ್ಯಕ್ತಿ ಅನ್ನೋನು ಬುದ್ಧಿಜೀವಿ, ಆಲೋಚನೆ ಮಾಡೋ ಒಂದು ಜೀವಿ. ನೋಡಿ, ಇವಾಗ ನಾವೊಂದು ಪ್ರಾಣಿನ ತಂದು ಸಾಕಿದ್ವಿ ಅಂದ್ರೆ ಅದಕ್ಕೆ ಊಟ ಕೊಡ್ತೀವಿ, ಮತ್ತೆ ಅದು ಏನೇನು ಕೆಲಸ ಮಾಡಬೇಕು ಅದಕ್ಕೆಲ್ಲ ಹೇಳ್ತೀವಿ, ಒಂದು ಟ್ರೈನಿಂಗ್ ಮಾಡ್ತೀವಿ. ಅದು ಅದಷ್ಟೇ ಮಾಡುತ್ತೆ, ಬೇರೆ ಏನು ಮಾಡೋದಿಲ್ಲ. ಆದರೆ ಮನುಷ್ಯ ಇದಾನಲ್ವಾ, ಇವನು ಹಾಗಲ್ಲ. ಏನಾರು ಹೇಳಿದ್ರೆ, ಯಾವ್ದಾದ್ರು ಒಂದು ಕೆಲಸ ಮಾಡ್ತಿದ್ರೆ ಪ್ರಶ್ನೆ ಮಾಡ್ತಾನೆ, ಅದ್ಯಾಕಂಗೆ, ಇದ್ಯಾಕಿಂಗೆ, ಅದನ್ನ ಯಾಕೆ ಮಾಡಬೇಕು, ಇದನ್ನ ಯಾಕೆ ಮಾಡಬೇಕು ಅಂತ. ಯಾಕೆ ಈ ಥರ ಪ್ರಶ್ನೆ ಮಾಡ್ತಾನೆ ಅಂದರೆ, ಮನುಷ್ಯನಿಗೆ ವಿಶೇಷವಾಗಿ ಯೋಚನೆ ಮಾಡೋ ಶಕ್ತಿ ಇದೆ, ಯೋಚನೆ ಮಾಡೋ ಶಕ್ತಿ ಇರುತ್ತೆ ಮನುಷ್ಯನಿಗೆ. ನೋಡಿ, ಒಬ್ಬ ವ್ಯಕ್ತಿ ಹೇಳ್ತಾರೆ, ಅವ್ರ ಸ್ಪೀಚ್ಗಳನ್ನು ನಾನು ಕೇಳ್ತಾ ಇರ್ತೀನಿ, ಅವ್ರಿಗೆ ವೇದಗಳ ಜ್ಞಾನ ತುಂಬ ಚೆನ್ನಾಗಿದೆ ಅವ್ರಿಗೆ. ಅವ್ರು ಹೇಳ್ತಾರೆ, ಇದ್ದದ್ದನ್ನ ಇದ್ದಂಗೆ ಯಾರು ನಂಬ್ತಾರೋ ಅವರನ್ನ ಋಷಿ, ಋಷಿ ಅಥವಾ ಯೋಗಿ, ಯೋಗಿ ಅಂತ ಕರೀತಾರೆ. ನೋಡಿ, ಈ ಒಂದು ವಿಷಯದಲ್ಲಿ ತುಂಬ ಸತ್ಯ ಇದೆ ಹೇಳಬೇಕು ಅಂತಂದ್ರೆ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ, ವ್ಯಕ್ತಿಗೆ ಇದ್ದದ್ದನ್ನು ಇದ್ದಂಗೆ ನೋಡೋದೇ ತುಂಬ ದೊಡ್ಡ ಪ್ರಾಬ್ಲಮ್ಮು. ಅವನಿಗೆ ಅದು ಬರೋದೇ ಇಲ್ಲ. ಕಾರಣ ಏನು ಅಂತಂದ್ರೆ, ಹುಟ್ಟಿದಾಗಿಂದ ಅವನಲ್ಲಿ ಹಲವಾರು ವಿಷಯಗಳು ಇಲ್ಲಿ ಸ್ಟೋರೇಜ್ ಆಗಿರ್ತವೆ. ಅವನು ಅವುಗಳನ್ನೇ ಸತ್ಯ ಅನ್ಕೊಂತ ಬಂದಿರ್ತಾನೆ. ಹೊಸ ವಿಷಯಗಳು ಅವನಿಗೆ ಅರ್ಥ ಆಗೋದಿಲ್ಲ. ಹಾಗಾಗಿನೇ ಕೆಲವೊಬ್ಬರು ಮೈಂಡ್ ಓಪನ್ ಆಗಿ ಇಡೋದಿಲ್ಲ. ಅವರು ಯಾವಾಗಲೂ ವಾದ ಮಾಡ್ತಿರ್ತಾರೆ, ನಮ್ಮದೇ ಸರಿ, ನಮ್ಮದೇ ಸರಿ, ನಮ್ಮದೇ ಸರಿ ಅಂತ ಹೇಳಿ. ಹಾಗಾಗಿ ನಮಗೆ ಮುಖ್ಯವಾಗಿ ಇದ್ದದ್ದನ್ನು ಇದ್ದಾಗೆ ನೋಡೋಕೆ ಬರಬೇಕು. ಯಾವಾಗ ನಾವು ಇದನ್ನು ಕಲಿತೀವೋ ಆವಾಗ ಪ್ರಪಂಚದ ಸತ್ಯಗಳು ನಮಗೆ ಗೊತ್ತಾಗ್ತಾ ಹೋಗ್ತವೆ. ನೋಡಿ, ಇಲ್ಲೊಂದು ಚೇರ್ ಇದೆ ಅಂದರೆ ಇದು ಚೇರು, ಅಲ್ಲೊಂದು ಮರ ಇದೆ ಅಂದರೆ ಅದೊಂದು ಮರ, ಅಲ್ಲೊಂದು ಗಿಡ ಇದೆ ಅಂದರೆ ಅದು ಗಿಡನೇ, ಮೇಲೆ ಆಕಾಶ ಅಂದರೆ ಆಕಾಶ, ಕೆಳಗಡೆ ನೀರು ಕಾಣ್ತಾ ಇದೆ, ನದಿ ಕಾಣ್ತಾ ಇದ್ರೆ ಅದು ನದಿನೇ. ಅದಕ್ಕೆ ನಾವು ಮತ್ತೆ ಬೇರೆ ಏನು ಸೇರ್ಸೋಕ್ಕೆ ಆಗೋದಿಲ್ಲ. ಕೆಲವೊಂದ್ಸಲ ಏನಾಗ್ತವೆ ಅಂತಂದ್ರೆ, ನಮ್ಮ ತಲೆಯಲ್ಲಿ ಸಿಕ್ಕಾಪಟ್ಟೆ ಒಂದು ಕಲ್ಪನೆಗಳು ಬರ್ತವೆ, ಸಿಕ್ಕಾಪಟ್ಟೆ. ಅವುಗಳನ್ನು ಬದಿಗಿಡಬೇಕು ನಾವು ಅಷ್ಟೇ. ಅವುಗಳನ್ನ ಏನಾದ್ರು ತಗೊಂಡ್ವಿ ಅಂತಂದ್ರೆ ನಮಗೆ ಪ್ರೆಸೆಂಟು ಇವಾಗ ಏನಿದೆಯಲ್ಲ ಅದು ಅರ್ಥ ಆಗೋದಿಲ್ಲ. ನಾವು ಯಾವಾಗಲೂ ಹಿಂದಿಂದನ್ನೇ ಫಾಲೋ ಮಾಡ್ತಾ ಹೋಗ್ತೀವಿ. ನಮ್ಮ ತಲೆಯಲ್ಲಿ ಒಂದು ಕಲ್ಪನೆ ಇರುತ್ತಲ್ವ, ಅವುಗಳನ್ನೇ ಫಾಲೋ ಮಾಡ್ತಾ ಹೋಗ್ತಿರ್ತೀವಿ. ನೋಡಿ, ಈ ಒಂದು ಕಲ್ಪನೆ ಅನ್ನೋದು ಎಷ್ಟು ಡೇಂಜರ್ ಅಂತ ನಾನು ನಿಮಗೊಂದು ಸಣ್ಣ ಕ ಕತೆ ಮುಖಾಂತರ ಹೇಳ್ತೀನಿ. ಇದು ಎಲ್ರಿಗೂ ಗೊತ್ತೇ ಇರುತ್ತೆ, ಆದರೂ ಹೇಳ್ತೀನಿ ನೋಡಿ. ಇಬ್ರು ಇರ್ತಾರೆ. ಇಬ್ಬರಿದ್ದಾಗ ಇವನು ಇವನಿಗೆ ಚಾಲೆಂಜ್ ಮಾಡ್ತಾನೆ. ಏನು ಅಂತಂದ್ರೆ, ಸ್ಮಶಾನಕ್ಕೆ ಹೋಗಿ ಮೊನ್ನೆ ಒಬ್ರು ಸತ್ತಿದ್ದಾರೆ, ಸ್ಮಶಾನಕ್ಕೆ ಹೋಗಿ ಅವರನ್ನು ಎಲ್ಲಿ ಹೂತಾಕಿದಾರಲ್ವಾ ಅಲ್ಲಿ ಹೋಗಿ ಒಂದು ಮೊಳೆ ಒಡೆದು ಬರಬೇಕು ಅಂತ ಇವನು ಇವನಿಗೆ ಚಾಲೆಂಜ್ ಮಾಡ್ತಾನೆ. ಇವನು ತುಂಬಾ ಧೈರ್ಯಶಾಲಿ, ಯಾವುದಕ್ಕೂ ಹೆದರೋದಿಲ್ಲ, ಆಯ್ತು ಅಂತ ಹೇಳಿ ಒಪ್ಕೊಂತಾನೆ. ಆಗ ಏನ್ ಮಾಡ್ತಾನೆ, ಇನ್ನೊಬ್ಬ ವ್ಯಕ್ತಿ ಬರ್ತಾನೆ ಇವನ ಹತ್ರ. ಇವನಿಗೆ ಹೇಳ್ತಾನೆ, ಸತ್ತಿದಾನಲ್ಲ ಅವನು ದೆವ್ವ ಆಗಿ ಅಡ್ಡಾಡ್ತಿದ್ದಾನೆ, ತುಂಬ ಜನರಿಗೆ ಕಾಟ ಕೊಡ್ತಿದ್ದಾನೆ, ನೀನಲ್ಲಿ ಹೋಗ್ಬೇಡ ಅಂತ ಹೇಳ್ತಾನೆ. ಅದಕ್ಕೆ ಇವನು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ, ಸ್ಮಶಾನಕ್ಕೆ ಹೋಗ್ತಾನೆ. ಇಲ್ಲಿ ಬರ್ತಾನೆ ರಾತ್ರಿ. ಬಂದಾಗ ಏನಾಗುತ್ತೆ ಅಂತಂದ್ರೆ ಅವನಿಗೆ ಒಂದು ನೆನಪು ಮಾಡ್ಕೊತಾನೆ. ಇವನು ಏನು ಹೇಳಿರ್ತಾನಲ್ವಾ ಆ ಒಂದು ವಿಷಯಗಳು ಇವನಿಗೆ ನೆನಪಾಗ್ತಾ ಹೋಗ್ತವೆ ಎಲ್ಲಿ ಸ್ಮಶಾನದಲ್ಲಿ. ಆವಾಗ ಅವನಲ್ಲಿ ಭಯ ಹುಟ್ಟಿಬಿಡುತ್ತೆ. ಆಗ ಏನು ಮಾಡ್ತಾನೆ ಅಂತಂದ್ರೆ ಸುತ್ತಮುತ್ತ ಗಾಬರಿಯಿಂದ ನೋಡ್ತಾನೆ. ಆ ಒಂದು ಇದು ಸಮಾಧಿ ಹತ್ರ ಹೋಗ್ತಾನೆ. ಸಮಾಧಿ ಹತ್ರ ಹೋಗಿ ಸುತ್ತಮುತ್ತ ಗಾಬರಿಯಿಂದ ನೋಡ್ತಾ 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 ಏನೆಲ್ಲ ಬರುತ್ತೋ ಏನಾದ್ರು ಕಾಣುತ್ತೋ ಅಂತ ಭಯದಿಂದ ನೋಡ್ತಾ ನೋಡ್ತಾ ಮಳೆಯನ್ನ ಹೊಡಿತಾನೆ. ಮಳೆಯನ್ನು ಹೊಡೆದು ಹಿಂದಕ್ಕೆ ತಿರುಗಿ ಹೋಗ್ತಾ ಇರ್ತಾನೆ, ಯಾರೋ ಜಗ್ಗಿದಂಗೆ ಆಗ್ಬಿಡುತ್ತೆ. ಆವಾಗ ಅಲ್ಲಿ ಅವನಿಗೆ ಭಯಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ.
ವಾಸ್ತವದಲ್ಲಿ ಅಲ್ಲಿ ಏನಾಗಿರುತ್ತೆ ಅಂತಂದ್ರೆ, ಆ ಒಂದು ಭಯದಲ್ಲಿ ಗಾಬರಿಯಲ್ಲಿ ಅವನು ಈ ಒಂದು ಸಮಾಧಿಗೆ ಮೊಳೆ ಜೊತೆಗೆ ಅವನ ಪಂಜೆನೂ ಸೇರಿಸಿ ಮೊಳೆ ಹೊಡೆದಿರ್ತಾನೆ. ಹಾಗಾಗಿನೇ ಅವನು ಬರ್ತಾ ಇರ್ಬೇಕಾದ್ರೆ ಆ ಒಂದು ಮೊಳೆಗೆ ಆ ಪಂಜೆ ಸಿಕ್ಕಾಕೊಂಡಿರುತ್ತೆ. ನೋಡಿ, ಇಲ್ಲಿ ಅವನಲ್ಲಿ ಭಯವನ್ನು ಹುಟ್ಟಿಸಿ ಹಾರ್ಟ್ ಅಟ್ಯಾಕ್ ಆಗುವಂತೆ ಮಾಡಿದ್ ಯಾವುದು? ಈ ವ್ಯಕ್ತಿ ಹೇಳಿದ ವಿಚಾರಗಳು. ಬಟ್ ಇವು ಎಷ್ಟು ಸತ್ಯನೋ ಏನೋ ಅಂತ ಇವನಿಗೆ ಗೊತ್ತಿಲ್ಲ, ನಂಬಿದ ಅಷ್ಟೇ. ಅಂದರೆ ಕಲ್ಪನೆಗಳು ಅವೆಲ್ಲ. ಇವು ಮುಖ್ಯವಾಗಿ ವ್ಯಕ್ತಿಯಲ್ಲಿ ಭಯವನ್ನ ಸೃಷ್ಟಿ ಮಾಡುತ್ತೆ. ಕೆಲವೊಂದ್ಸಲ ಭಯ ಏನ್ ಮಾಡುತ್ತೆ ಅಂತಂದ್ರೆ ಸತ್ಯ ಗೊತ್ತಾಗಕ್ಕೂ ಬಿಡೋದಿಲ್ಲ ಮನುಷ್ಯನ್ನ, ಹಂಗೆ ಕಟ್ಟಾಕ್ಬಿಡ್ತವೆ. ಇವಾಗ ನೋಡಿ ಅಂತಿರ್ತಾರೆ ನೋಡಿ, ಇವಾಗ ನಮ್ಮ ಮನೆ ನಮ್ಮ ಮನೆ ದೇವ್ರು ಬೇರೆ, ನಿಮ್ಮ ಮನೆ ದೇವ್ರು ಬೇರೆ ಅಂತ ಹೇಳಿ. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ, ನಿಮ್ಮ ದೇವ್ರು ನಾವು ಪೂಜೆ ಮಾಡೋದಿಲ್ಲ, ಯಾಕಂದ್ರೆ ನಮ್ಮ ದೇವ್ರಿಗೂ ನಿಮ್ಮ ದೇವ್ರಿಗೂ ಆಗ್ ಬರೋದಿಲ್ಲ, ನಮಗೇನಾದ್ರು ಆಗ್ಬಿಡುತ್ತೇನೋ ಭಯ. ಇವೆಲ್ಲ ಕಲ್ಪನೆಗಳು. ಇವು ಇದ್ವು ಅಂದ್ರೆ ವ್ಯಕ್ತಿ ಎಲ್ಲ ಭ್ರಮೆಯಲ್ಲೇ ಇರ್ತಾನೆ, ಒಂದು ಕಲ್ಪನೆ ಲೋಕದಲ್ಲೇ ಇರ್ತಾನೆ, ಅವನಿಗೆ ಸತ್ಯ ಗೊತ್ತಾಗೋದಿಲ್ಲ. ಹಾಗಾಗಿನೇ ಇದ್ದದ್ದನ್ನ ಇದ್ದಾಗೆ ನೋಡ್ಬೇಕು. ಪ್ರತಿಯೊಬ್ಬರು ಋಷಿಗಳಾಗ್ಬೇಕು, ಯೋಗಿಗಳಾಗ್ಬೇಕು, ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಯಾವ್ದಾದ್ರು ಒಂದು ಹೊಸ ವಿಷಯ ನಮಗೆ ಗೊತ್ತಾಯ್ತಾ, ಇವಾಗ ನೋಡಿ ಯಾರೋ ಒಬ್ರು ಮಾಯಾ ಪ್ರಪಂಚ ಅಂತ ಹೇಳಿದ್ರು, ನಾವು ಹೌದಾ ಅಂತ ಹೇಳಿ ನಂಬಿಟ್ರೆ ನಮಗದು ಹಂಗೇ ಕಾಣುತ್ತೆ. ಅದು ಹೇಳ್ಬೇಕು ಅಂತಂದ್ರೆ ನೋಡಿ, ಮೊನ್ನೆ ನಾನು ನಮ್ಮ ಫ್ರೆಂಡು ಒಂದು ಸ್ಥಳಕ್ಕೂ ಹೋಗಿದ್ವಿ. ಅಲ್ಲಿ ನಾವು ಯಾವಾಗಲೂ ಹೋಗ್ತಿರ್ತೀವಿ ಇಬ್ಬರೇ ಸಾಯಂಕಾಲ ಟೈಮ್. ಅಲ್ಲೊಂದು ಚಿಕ್ಕದಾಗಿ ಗುಡಿ ಥರ ಕಟ್ಟಿದ್ದಾರೆ. ಇವ್ರು ಅದನ್ನ ನೋಡ್ಕೊಂಡು ಬಂದಿದ್ದಾರೆ ಪೂರ್ತಿ ಸುತ್ತ. ಅವಾಗ ಇವ್ರಿಗೆ ಏನು ಅನ್ಸಿಲ್ಲ. ಹಾಗೆ ನಾವು ಮಾತಾಡ್ತಾ ಕೂತ್ಕೊಂಡ್ವಿ. ಅದು ಚಿಕ್ಕದಾಗಿರೋ ಒಂದು ಗುಡಿ ಅನ್ನೋದು ಇಲ್ಲೇ ಮುಂದೆನೇ ಇತ್ತು. ಅದರಲ್ಲಿ ಹುತ್ತ ಅದು ಇದು ಎಲ್ಲ ಬೆಳೆದಿತ್ತು. ಹೇಳಿ ಅವಾಗ ನಾವು ಮಾತಾಡ್ತಾ ಮಾತಾಡ್ತಾ ನಾನು ಅವ್ರಿಗೆ ಒಂದು ಮಾತಂದೆ, ಇಲ್ಲೇನಾದ್ರು ಹಾವುಗಳು ಇರ್ಬೋದಾ ಅಂತನಂತ ಹೇಳಿ. ಅಲ್ಲೊಂದು ಹಗ್ಗನೋ ಒಂದು ಕಟ್ಟಿಗೆನೋ ನೇತಾಡ್ತಿತ್ತು. ಆವಾಗ ಇವ್ರು ಅದನ್ನ ನೋಡಿ ಹಾವು ಅಂತ ಭಾವಿಸ್ಬಿಟ್ಟಿದ್ದಾರೆ. ಯಾವಾಗ ಇದಕ್ಕಿಂತ ಮುಂಚೆ ಇದ್ದಿಲ್ಲ ಅದು. ನಾನು ಯಾವಾಗ ಹಾವು ಅನ್ನೋ ಒಂದು ಪದ ಎತ್ತಿದ್ನೋ ಆ ಒಂದು ಕಲ್ಪನೆಯಲ್ಲಿ ಅದೇ ದೃಷ್ಟಿಯಿಂದ ನೋಡಿದಾಗ ಅದು ಅವ್ರಿಗೆ ಹಾವು ಅಂತ ಕಾಣಿಸ್ತು. ಅದೇ ರೀತಿಯಲ್ಲಿ ನಾವು ಯಾವ ವಿಚಾರಗಳನ್ನ ನಂಬ್ತೀವೋ ಹಾಗೆ ಈ ಒಂದು ಪ್ರಪಂಚ ನಮ್ಮ ಕಣ್ಣಿಗೆ ಕಾಣುತ್ತೆ. ನಾವೇನಾದ್ರು ಮಾಯಾ ಪ್ರಪಂಚ ಅಂದ್ವಿ ಅಂತಂದ್ರೆ ನಮಗೆ ಎಲ್ಲ ಮಾಯನೇ, ಏನು ಇಲ್ಲ ಅಂತ ಅಂತ ಅನ್ಸ್ಬಿಡುತ್ತೆ. ಆದ್ರೆ ಸರಿಯಾಗಿ ತಿಳ್ಕೊಂಡ್ರೆ ಇದರಲ್ಲಿ ಏನೆಲ್ಲ ಸತ್ಯಗಳು ಇದ್ದಾವೆ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಒಂದಂದ್ರಕ್ಕೂ ಸತ್ಯ, ಒಂದಂದ್ರಕ್ಕೂ ಸತ್ಯ, ಈ ಒಂದು ಪ್ರಪಂಚದಲ್ಲಿ ಯಾರು ಇರೋದಿಲ್ಲ, ಇದು ಶಾಶ್ವತ ಅಲ್ಲ, ಇದು ಶಾಶ್ವತ ಅಲ್ಲ ಹೇಳ್ಬೇಕು ಅಂತಂದ್ರೆ. ಆದ್ರೆ ಇದು ಇರೋದು, ಈಗ ನಾವಿರೋದು, ಇದು ಮಾತ್ರ ಸತ್ಯ. ಹಾಗಾದ್ರೆ ವಿಷಯಕ್ಕೆ ಬರೋಣ.
ಮಾಯಾ ಪ್ರಪಂಚ ಇದು ನಿಜನಾ? ನೋಡಿ, ಪ್ರಪಂಚನ ನಾವು ಯಾವಾಗಾದ್ರೂ ಅಬ್ಸರ್ವ್ ಮಾಡಿದೀವ? ಸುತ್ತಮುತ್ತ ನೋಡಿದೀವ? ಇದ್ರ ಬಗ್ಗೆ ಏನಾದ್ರು ತಿಳ್ಕೊಬೇಕು ಅಂತ ಅನ್ಕೊಂಡಿದೀವ? ಇಲ್ಲ. ನಿಮ್ಮನ್ನ ನೀವೇ ಒಂದ್ಸಲಿ ಪ್ರಶ್ನೆ ಮಾಡ್ಕೊಳ್ಳಿ. ನಾವು ಏನೆಲ್ಲ ಯೋಚನೆ ಮಾಡ್ತೀವಿ ಗೊತ್ತಾ? ದಿನ ಬೆಳಗಾದ್ರೆ ಎದ್ರೆ ಸಾಕು, ನಾನು ಅದು ಮಾಡಬೇಕು, ಇದು ಮಾಡಬೇಕು, ಆ ಸಾಧನೆ ಮಾಡಬೇಕು, ಈ ಸಾಧನೆ ಮಾಡಬೇಕು, ಮನೆಗೆ ಅದು ಬೇಕು, ಇದು ಬೇಕು, ಆ ಬಟ್ಟೆ ತಗೋಬೇಕು, ಇವತ್ತು ಆ ಶಾಪಿಂಗ್ ಮಾಡಬೇಕು, ಇವನ್ನೇ ಯೋಚನೆ ಮಾಡ್ತೀವಿ. ಪ್ರಕೃತಿ ಬಗ್ಗೆ ಯಾವಾಗಾದ್ರೂ ಯೋಚನೆ ಮಾಡಿದೀವಾ? ಯೋಚನೆ ಮಾಡಬೇಕು ಸ್ನೇಹಿತರೆ. ಯಾಕಂದ್ರೆ ಇದರಲ್ಲಿ ಒಂದು ಅದ್ಭುತವಾದ ಸತ್ಯ ಅಡಗಿದೆ. ಇದರಲ್ಲಿ ಯಾವಾಗ ನಾವು ಪ್ರಪಂಚವನ್ನ ನೋಡ್ತೀವೋ ಆಗ ಅದರ ಸತ್ಯ ನಮಗೆ ಗೊತ್ತಾಗುತ್ತೆ. ಆವಾಗ ಅದು ಮಾಯಾನೋ ಅಥವಾ ಸತ್ಯನೋ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರೋದೇನು ಬದುಕಲಿಕ್ಕೆ? ಮುಖ್ಯವಾಗಿ ಗಾಳಿ. ಗಾಳಿ ಗಾಳಿ ಇಲ್ಲ ಅಂದ್ರೆ ಮನುಷ್ಯ ಬದುಕೋಕೆ ಆಗೋದಿಲ್ಲ. ಮುಖ್ಯವಾಗಿ ಬೇಕಾಗಿರೋದು ಗಾಳಿ. ಇದು ಎಲ್ಲಿಂದ ಸಿಗ್ತಾ ಇದೆ? ಪ್ರಕೃತಿಯಿಂದ, ರೈಟ್? ಪ್ರಕೃತಿಯಿಂದ. ಇವಾಗ ಎರಡನೇದು ಬಂದ್ರೆ ನಮಗೆ ನೀರು ಬೇಕಲ್ವ ಕುಡಿಯೋಕ್ಕೆ? ನೀರೆಲ್ಲಿಂದ ಸಿಗ್ತಾ ಇದೆ? ಆಕಾಶದಿಂದ ಮಳೆ ಬಿತ್ತು ಅಂದ್ರೆ ಭೂಮಿಯಲ್ಲಿರೋ ಎಲ್ಲ ಜೀವಿಗಳು ಫುಲ್ಲು ಖುಷಿ. ಯಾಕಂದ್ರೆ ನೀರು ಇದ್ರೇನೆ ವ್ಯಕ್ತಿ ಬದುಕ್ತಾನೆ. ಇದು ಎಲ್ಲಿಂದ ಸಿಗುತ್ತೆ? ಇದು ಕೂಡ ಪ್ರಕೃತಿಯಿಂದಾನೆ. ಇನ್ನು ಆಹಾರದ ವಿಷಯಕ್ಕೆ ಬಂದ್ರೆ, ಆಹಾರ ಅನ್ನೋದು ನಮ್ಗೆ ಹೇಗೆ ಸಿಗುತ್ತೆ? ಬೀಜ ಬಿತ್ತಿತೀವಿ ಕರೆಕ್ಟು, ನಮ್ಮ ಹತ್ರ ಬೀಜ ಇದೆ. ಬೀಜ ಇದ್ರೆ ಸಾಲದಾ? ಅದಕ್ಕೆ ಮಣ್ಣು ಬೇಕು, ನೀರು ಬೇಕು. ಹಾಂ, ಇವೆಲ್ಲ ಯಾರು ಕೊಡ್ತಾರೆ? ಇವೆಲ್ಲ ಎಲ್ಲಿಂದ ಸಿಗ್ತಿದ್ದಾವೆ? ಪ್ರಕೃತಿಯಿಂದ. ನೀರು, ಗಾಳಿ, ಆಹಾರ ಇವೆಲ್ಲ ಪ್ರಕೃತಿಯಿಂದ ನಮಗೆ ಸಿಗ್ತಾ ಇದ್ದಾವೆ. ನೋಡಿ, ನಾವು ಚಿಕ್ಕೋರಿದ್ದಾಗ ನಮ್ಮೂರಿಂದ ಒಂದು ಮೂರು ಕಿಲೋಮೀಟ್ರು ಒಂದು ದೊಡ್ಡದೊಂದು ಮಾವಿನ ತೋಟ, ಅಲ್ಲಿಗೆ ಹೋಗ್ತಿದ್ವಿ. ಅಲ್ಲಿಗೆ ಹೋದ್ರೆ ಸಿಕ್ಕಾಪಟ್ಟೆ ಮಾವಿನ ಹಣ್ಣು, ನೇರಳೆ ಹಣ್ಣು ನಮಗೂ ಎಷ್ಟು ಬೇಕೋ ಅಷ್ಟು ತಿಂದು ಮನೆಗೆ ತಗೊಂಡ್ ಬರ್ತಿದ್ವಿ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರಕೃತಿ ಒಂದು ಅದ್ಭುತವಾದ ಆಹಾರವನ್ನ ಕೊಡ್ತಾ ಇದೆ ನಮಗೆ. ಹಣ್ಣುಗಳು ಒಂದೊಂದು ರುಚಿಯನ್ನು ನೋಡಿದ್ರೆ ಅದ್ಭುತ ನಮಗೆ. ಒಂದು ಮಾವಿನ ಹಣ್ಣಿನ ರುಚಿಯನ್ನ ಯಾರು ಕೃತಕವಾಗಿ ರೆಡಿ ಮಾಡೋಕ್ಕಾಗೋದಿಲ್ಲ. ಸೇಬು ಹಣ್ಣನ್ನು ಯಾರು ಕೃತಕವಾಗಿ ರೆಡಿ ಮಾಡೋಕ್ಕಾಗೋದಿಲ್ಲ. ಅದು ಪ್ರಕೃತಿಯಿಂದಲೇ ಬರಬೇಕು ನಮಗೆ. ಮತ್ತೆ ಇವತ್ತು ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ದುಡಿತಾ ಇದ್ದೀವಿ, ನಮಗೆಲ್ಲ ಚೆನ್ನಾಗಿ ಕಾಣ್ತಾ ಇದೆ ಅಂತಂದ್ರೆ ಏನ್ ಬೇಕು ಮುಖ್ಯವಾಗಿ? ಅದಕ್ಕೆ ಏನ್ ಕಾರಣ? ಬೆಳಕು. ಬೆಳಕು ಎಲ್ಲಿಂದ ಸಿಗ್ತಾ ಇದೆ? ಸೂರ್ಯನಿಂದ. ಅದು ಕೂಡ ಪ್ರಕೃತಿಯಿಂದಾನೆ. ನಾವು ವಿಶ್ರಾಂತಿ ತಗೋಬೇಕು. ಹಗಲೆಲ್ಲ ಕೆಲಸ ಮಾಡಿದ್ದೀವಿ, ರಾತ್ರಿ ಹೊತ್ತು ಚೆನ್ನಾಗಿ ನಿದ್ದೆ ಮಾಡಬೇಕು. ಕತ್ಲು ಬೇಕು ನಮಗೆ. ಕತ್ಲು ಯಾವ್ದು ಕೊಡುತ್ತೆ? ಸೂರ್ಯ ಮರೆಯಾದ ಅಂತಂದ್ರೆ ನಮಗೆ ಕತ್ಲಾಗುತ್ತೆ. ಅದು ಕೂಡ ಪ್ರಕೃತಿನೇ. ಪ್ರಕೃತಿ ಇಷ್ಟೆಲ್ಲ ನಮಗೆ ಸಹಾಯ ಮಾಡ್ತಾ ಇದೆ ಬದುಕಲಿಕ್ಕೆ. ಅದು ಇಲ್ಲ ಅಂದ್ರೆ ನಾವಿಲ್ಲ. ಹೀಗಿರ್ಬೇಕಾದ್ರೆ ಇದು ಕೇವಲ ಒಂದು ಕನಸು, ಇದು ಒಂದು ಮಾಯಾ ಅನ್ನೋದನ್ನ ನಾವು ಒಪ್ಪೋದಾಗುತ್ತಾ? ನಮ್ಮ ಬುದ್ಧಿ ಇದನ್ನ ಒಪ್ಪುತ್ತಾ? ಖಂಡಿತ ಇಲ್ಲ. ನೋಡಿ, ಮುಖ್ಯವಾದ ವಿಷಯ ಏನು ಅಂತಂದ್ರೆ, ಈ ಒಂದು ಪ್ರಪಂಚ ಕನಸೋ ಮಾಯೋ ಅನ್ನೋದು ಮುಖ್ಯ ಅಲ್ಲ, ಅದು ಮುಖ್ಯ ಅಲ್ಲ. ಮುಖ್ಯವಾದದ್ದೇನು ಅಂತಂದ್ರೆ, ನಾವಿಲ್ಲಿ ಯಾಕೆ ಬದುಕ್ತಿದೀವಿ ಅನ್ನೋದು ಬದುಕ್ತಿದೀವಿ ಅನ್ನೋದು ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಹೇಳಬೇಕು ಅಂದರೆ ಪ್ರಪಂಚ ನಾವು ಸೃಷ್ಟಿ ಮಾಡಿಲ್ಲ ಬಿಡಿ, ಅದು ಸೃಷ್ಟಿ ಮಾಡಿರೋ ಭಗವಂತನಿಗೆ ಗೊತ್ತು. ಆದರೆ ನಮ್ಮ ಕೈಯಲ್ಲಿರೋದೇನು? ಜೀವನ. ಜೀವನನ ನಾವು ಹೆಂಗೆ ಬೇಕಂಗೆ ಕಟ್ಕೋಬಹುದು ಅಲ್ವಾ? ಹಾಗಾಗಿನೇ ನಾವಿಲ್ಲಿ ಯಾಕೆ ಬದುಕ್ತಾ ಇದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ಇದ್ರ ಉದ್ದೇಶನ ಮುಖ್ಯವಾಗಿ ತಿಳ್ಕೊಬೇಕು ನಾವು. ಏನು ಜೀವನದ ಒಂದು ಉದ್ದೇಶ ಅನ್ನೋದನ್ನು ಇದನ್ನು ಹೇಳ್ತೀನಿ ನಿಮಗೆ ನೆಕ್ಸ್ಟ್ ಇನ್ನೊಂದ್ಸರಿ ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ಇದ್ರ ಬಗ್ಗೆನೇ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿ ಹೇಳ್ತೀನಿ. ಯಾಕೆ ಇದನ್ನು ಕೆಲವೊಬ್ಬರು ಮಾಯಾ ಪ್ರಪಂಚ ಅಂತ ಹೇಳಿ ಕರೀತಾರೆ, ಏನು ರೀಸನ್ ಇರ್ಬೋದು ನೋಡಿ. ಕೆಲವರು ಅನ್ಕೊಂತಾರೆ ಏನಂತ, ಈ ಒಂದು ಪ್ರಪಂಚಕ್ಕೆ ಏನು ಆಧಾರ ಇಲ್ಲ, ಇದನ್ನು ಯಾರು ಸೃಷ್ಟಿ ಮಾಡಿಲ್ಲ, ಇದ್ರ ಹಿಂದೆ ಯಾರೂ ಇಲ್ಲ, ತನ್ನಷ್ಟಕ್ಕೆ ತಾನಾಗಿದೆ ಅಂತ ಭಾವಿಸ್ತಾರೆ ಕೆಲವೊಬ್ರು. ಹಾಗಾಗಿನೇ ಪ್ರಪಂಚ ಸುಳ್ಳು, ಪ್ರಪಂಚ ಒಂದು ಮಾಯ ಅಂತ ಅನ್ಕೊಂಡಿರ್ತಾರೆ. ನೋಡಿ, ಇದ್ರ ಬಗ್ಗೆ ನಾವು ಮಾತಾಡೋದಾದ್ರೆ ಪ್ರಪಂಚಕ್ಕೆ ಏನು ಆಧಾರ ಇಲ್ವಾ, ಪ್ರಪಂಚವನ್ನು ಯಾರು ಸೃಷ್ಟಿ ಮಾಡಿಲ್ವಾ, ಪ್ರಪಂಚದ ಹಿಂದೆ ಏನಿಲ್ವಾ ಅನ್ನೋದು ನಮಗೆ ಗೊತ್ತಾಗಬೇಕು ಅಂತಂದ್ರೆ ನೋಡಿ, ಸೂರ್ಯ, ಚಂದ್ರ, ಹಗಲು, ರಾತ್ರಿ, ಮಳೆ, ಗಾಳಿ, ಮತ್ತು ಚಳಿಗಾಲ, ಬೇಸಿಗೆಗಾಲ ಇವೆಲ್ಲ ಆಗ್ತಾನೆ ಇದ್ದಾವೆ, ರೈಟ್? ಆಗ್ತಾನೆ ಇದ್ದಾವೆ. ಮನುಷ್ಯ ಹಿಂಗಿದ್ದೋನು ಹಿಂಗಿರೋದಿಲ್ಲ. ಆದರೆ ಪ್ರಕೃತಿಯಲ್ಲಿ ನಾವು ಯಾವ್ದಾದ್ರು ಒಂದು ಬದಲಾವಣೆ ನಾವು ನೋಡೋಕ್ಕಾಗುತ್ತಾ? ಸೂರ್ಯ ಇವತ್ತು ಬಂದಿರೋನು ಮತ್ತೆ ನಾಳೆ ಬರಲ್ಲ ಅನ್ನೋದಿರುತ್ತಾ? ನಾವು ಯೋಚನೆ ಮಾಡ್ತೀವ? ಖಂಡಿತ ಇಲ್ಲ. ಅಂದ್ರೆ ನೋಡಿ, ಇಲ್ಲಿ ಎಲ್ಲವೂ ಪ್ರಶಾಂತವಾಗಿ ನಡೀತಾ ಇದೆ ಹೇಳಬೇಕು ಅಂದ್ರೆ. ಹೀಗಿರುವಾಗ ಇದ್ರ ಹಿಂದೆ ಯಾರು ಇಲ್ಲ ಅನ್ನೋದು ಎಷ್ಟರ ಮಟ್ಟಿಗೆ ಸತ್ಯ? ಅಕಸ್ಮಾತ್ ಯಾರು ಇಲ್ಲ, ಇದಕ್ಕೇನೋ ಆಧಾರನೇ ಇಲ್ಲ ಅಂತ ನಂದಿದ್ರೆ ಇಷ್ಟೊತ್ತಿಗೆ ಪ್ರಪಂಚ ಅಲ್ಲೋಲ ಕಲ್ಲೋಲ ಆಗಿರೋದು, ರೈಟ್? ಸೂರ್ಯ ಚಂದ್ರ ಡಿಕ್ಕಿ ಹೊಡೆದು ಬಿಡ್ತಿದ್ವು, ಇಲ್ಲಾಂದ್ರೆ ಭೂಮಿನೇ ಸೂರ್ಯನಿಗೆ ಡಿಕ್ಕಿ ಹೊಡಿತಿತ್ತು, ಗ್ರಹಗಳೆಲ್ಲ ಚಲ್ಲಾಪಿಲ್ಲಿ ಆಗ್ತಿದ್ವು, ಏನಾದ್ರು ಪ್ರತಿದಿನ ಆಗ್ತಾನೆ ಇರ್ತಿತ್ತು. ಬಟ್ ಇದನ್ನ ಯಾವುದೋ ಒಂದು ಶಕ್ತಿ ನಡೆಸ್ತಾ ಇರೋದ್ರಿಂದ ಇವು ಪ್ರಶಾಂತವಾಗಿ ನಡೀತಿದ್ದಾವೆ. ಇದು ಒಂದು ಕಾಮನ್ ಸೆನ್ಸ್ ಇದು. ಆ ಒಂದು ಶಕ್ತಿಯನ್ನೇ ನಾವು ದೇವರು, ಭಗವಂತ ಅಂತ ಹೇಳಿ ಕರಿತೀವಿ. ಹಾಗಾಗಿ ಟೋಟಲ್ ಆಗಿ ನಾವು ಇದರಿಂದ ತಿಳ್ಕೊಬೇಕಾಗಿರೋದು ಏನು ಅಂತಂದ್ರೆ, ಪ್ರಕೃತಿಯನ್ನ ದೇವರು ನಮಗಾಗಿ ಸೃಷ್ಟಿ ಮಾಡಿದ್ದಾನೆ, ನಮ್ಮನ್ನು ದೇವರು ಸೃಷ್ಟಿ ಮಾಡಿದ್ದಾನೆ. ಹಾಗಾಗಿ ನಾವಿಲ್ಲಿ ಮುಖ್ಯವಾಗಿ ತಿಳ್ಕೊಬೇಕಾಗಿರೋದೇನು, ಈ ಒಂದು ಪ್ರಪಂಚ ಇರೋದು ಸತ್ಯ, ನಾವಿಲ್ಲಿ ಹೇಗೆ ಬದುಕಬೇಕು ಅನ್ನೋದು.